ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನೊಂದು ಟ್ರೈಪಾಡ್ ಸ್ಟ್ಯಾಂಡ್ ತರಿಸಿದ್ದೆ. ನನ್ನ ಹತ್ರ ಟ್ರೈಪಾಡ್ ಸ್ಟ್ಯಾಂಡ್ ಇರಲಿಲ್ಲ, ಒಂದು ಸೆಲ್ಫಿ ಸ್ಟಿಕ್ ಇತ್ತು ಬಿಟ್ಟರೆ ಇದು ನಂಗೆ ಬೇಕಿತ್ತು. ನನಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಒಂದು ಫ್ಲಿಪ್ಕಾರ್ಟಿಂದ ಒಂದು ಸೆಲ್ಫಿ ಸ್ಟ್ಯಾಂಡ್ ತರಿಸಿದ್ದೀನಿ. ಹೇಗಿದೆ ನೋಡೋಣ, ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ, ನಿಮ್ಮ ಮುಂದೆನೇ ಮಾಡೋಣ ಅಂತೇಳಿ ಹಾಗೆ ಇಟ್ಟಿದ್ದೆ. ಇವಾಗ ಅನ್ಬಾಕ್ಸ್ ಮಾಡ್ತೀನಿ, ಹೇಗಿದೆ ಅಂತೇಳಿ ನಾನು ಹೇಳ್ತೀನಿ. ಬೇಕಾದರೆ ನೀವು ನಿಮಗೂ ಯಾರಿಗಾದರೂ ಯೂಸ್ಫುಲ್ ಇದ್ದರೆ ಬೇಕಾದರೆ ನೀವು ಕೂಡ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. 450 ರೂಪಾಯಿ ಕೊಟ್ಟಿದ್ದೆ ಇದಕ್ಕೆ. ನೋಡ್ತಾ ನೋಡ್ತಾ ಇದ್ದೀನಿ ಹೇಗಿದೆ ಅಂತೇಳಿ. ಫಸ್ಟ್ ಒಂದು ಸಲ ತರಿಸಿದ್ದೆ, ಅದು ಯಾಕೋ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಅಂದರೆ ಬೆಂಡ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಅದನ್ನು ವಾಪಸ್ ಮಾಡಿಬಿಟ್ಟು ಇದನ್ನು ತರಿಸಿದ್ದೆ. ಒಂದು 15 ಡೇಸ್ ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು. ನನಗೆ ಬೇಕಾಗಿತ್ತು, ಏಕೆಂತೇಳಿದ್ರೆ ನನ್ನ ಹತ್ರ ಇರಲೇ ಇಲ್ಲ. ನನಗೆ ಫೋನ್ ಇಟ್ಕೊಂಡೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾಯಿತ್ತು ಒಬ್ಬಳೇ ಮಾಡೋದ್ರಿಂದ, ಹಾಗಾಗಿ ತರಿಸಿದ್ದೀನಿ. ಹೇಗಿದೆ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಫಿಕ್ಸ್ ಮಾಡೋದು ಅಂಥೇಳಿ ಎಲ್ಲ ನೋಡಬೇಕು ಏನೇನಿದೆ ಅಂಥೇಳಿ. ಅದು ಫೋನ್ ಹೋಲ್ಡರ್, ಇದು ಸ್ಟ್ಯಾಂಡ್. ನನ್ನ ಫಸ್ಟ್ ಯೂಟ್ಯೂಬ್ನ ಒಂದು ಐಟಮ್ ತೊಗೊಂಡಿರೋದು ಅಂದರೆ ಇದನ್ನೇ ಫಸ್ಟು. ಒಂದು ಟ್ರೈಪಾಡ್ ತೊಗೊಂಡಿದ್ದೆ ಫಸ್ಟು. ಅದು ಸ್ವಲ್ಪ ಅಷ್ಟು ಯೂಸ್ ಮಾಡ್ತಿರ್ಲಿಲ್ಲ, ಅದು ಸುಮ್ಮನೆ ಹಂಗೆ ಮೂಲೆಯಲ್ಲಿ ಬಿದ್ದಿತ್ತು ಅಷ್ಟೇ, ಅದನ್ನೇನು ಯೂಸ್ ಮಾಡ್ತಿರ್ಲಿಲ್ಲ. ಬಟ್ ಇದು ತುಂಬ ಯೂಸ್ಫುಲ್ ಮತ್ತು ನನಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಇನ್ನು ಇದರಿಂದನೇ ವೀಡಿಯೋ ಮಾಡೋದು, ಇನ್ನು ಇದರಿಂದನೇ ನಾನು ಎಲ್ಲದನ್ನು ಶೂಟ್ ಮಾಡೋದು. ಸೊ ಇನ್ನೇನೇ ವೀಡಿಯೋಸ್ ಬಂದ್ರೂ ಇದನ್ನು ಇಟ್ಕೊಂಡು ಇದ್ರ ಮೂಲಕ ನಾನು ಯೂಸ್ ಮಾಡೋದು. ಓಕೆ, ಈ ಟ್ರೈಪಾಡ್ ಸ್ಟ್ಯಾಂಡಿಗೆ ನಾನು ಕೊಟ್ಟಿದ್ದು ಎಷ್ಟು ಅಂದರೆ 450 ರೂಪಾಯಿ ಕೊಟ್ಟೆ. ನೋಡೋಣ, ಫಸ್ಟ್ ಟೈಮ್ ಅಲ್ವಾ, ಫಸ್ಟು ಕಮ್ಮಿ ಇದರಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನಕ್ಕೆ ಬಂಡವಾಳ ಹಾಕೋದು, ಸುಮ್ಮನೆ ಏನಕ್ಕೆ ಇದಕ್ಕೆಲ್ಲ, ಮುಂದೆ ನೋಡೋಣ. ಒಳ್ಳೇದು ತೊಗೊಳೋದಿದ್ದರೆ ಒಂದು ಸ್ವಲ್ಪ ಚೆನ್ನಾಗಿರೋದು ಒಳ್ಳೇದು ತೊಗೊಳ್ಳೋಣ. ಫಸ್ಟ್ ಇದರಿಂದ ಸ್ಟಾರ್ಟ್ ಮಾಡೋಣ, ಓಕೆನಾ? ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ.
ಆಯಿತು, ಒಂದು ತರಿಸ್ಬೇಕಂತೇಳಿ. ಸೊ ಅದ್ರಲ್ಲಿ ಸಮೇತ ರೆಕಾರ್ಡ್ ಆಗ್ತಾಯಿದೆ, ಇಲ್ಲೊಂದು ಸಮೇತ ರೆಕಾರ್ಡ್ ಆಗ್ತಾಯಿದೆ. ನಮ್ಮ ದೊಡ್ಡಮ್ಮ ಬಂದಿದ್ದರು, ಹಾಗಾಗಿ ಅವರೇ ಎಲ್ಲ ತೊಗೊಂಬಂದಿದ್ರು ಜಾಮೂನ್ದೆಲ್ಲ ಅದನ್ನು. ಹಾಗಾಗಿ ಅವ್ರಿಗೂ ಆಗುತ್ತೆ. ಹಾಗೆ ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನಲ್ವ, ಇನ್ನು ಸಂಜೆ ಬರ್ತಾನಲ್ವ, ಅವನಿಗೂ ಸಹ ಸಂಜೆಗೆ ಏನಾದರೂ ತಿಂಡಿ ಬೇಕಿತ್ತು. ಹಾಗಾಗಿ ತಿಂಡಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಜಾಮೂನ್ ಮಾಡ್ತಾಯಿದ್ದೀನಿ ಇವಾಗ. ಜಾಮೂನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟು ಸಖತ್ತಾಗಿ ಬರ್ತಾಯಿದೆ ನೋಡಿ, ತುಂಬ ನನಗೆ ಖುಷಿ ಆಯಿತು ಜಾಮೂನ್ನ. ನನಗೆ ಸ್ವೀಟ್ಸು ಜಾಸ್ತಿ ಯಾವುದೂ ತಿನ್ನಲ್ಲ, ಜಾಮೂನ್ ಮತ್ತು ಒಂದು ಮೈಸೂರು ಪಾಕ್ ಎರಡು ಬಿಟ್ಟರೆ ಇನ್ನೇನು ಅಂದರೆ ಏನೂ ತಿನ್ನಲ್ಲ ಸ್ವೀಟ್ಸು. ಇದೆರಡು ತುಂಬ ಅಂದರೆ ತುಂಬ ಇಷ್ಟ, ಇದನ್ನು ಎರಡನ್ನ ಇಷ್ಟಪಟ್ಟು ತಿಂತೀನಿ, ನಮ್ಮ ಮನೇಲಿ ಎಲ್ಲರೂ ತಿಂತೀವಿ. ಹಾಗೆ ನನ್ನ ಮಗಂಗೂ ಅಷ್ಟೇ, ಅವನಿಗೆ ನಾನ್ ವೆಜ್ ಬಿಟ್ಟರೆ ಬೇರೆ ಯಾವುದೂ ಥರದ್ದು ಸ್ವೀಟ್ಸ್ನು ಅವನು ತಿನ್ನಲ್ಲ. ಪಾಯಸ ಅಂತೂ ಮೊದಲೇ ತಿನ್ನೋದಿಲ್ಲ. ಅಂಥದ್ರಲ್ಲಿ ಜಾಮೂನ್ ಇಷ್ಟಪಡ್ತಾನೆ, ಏನು ತೊಂದರೆ ಇಲ್ಲ. ಹಾಗಾಗಿ ಅವನಿಗೆ ಜಾಮೂನ್ ಇಷ್ಟ ಅಂತ ಹೇಳ್ಬಿಟ್ಟು ನಾನಿವಾಗ ಜಾಮೂನ್ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗಿ ಬರ್ತಾಯಿದೆ ನೋಡಿ, ಇಲ್ಲಿ ಏನು ಸಕ್ಕತ್ತಾಗಿ ಬಂದಿದೆ ಅಂತೇಳಿ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಆಗಿ ಫುಲ್ ಎಲ್ಲ ಮಾಡಿಬಿಟ್ಟು ಎಲ್ಲ ಫುಲ್ ಇದು ಇಂಥ ಪಾಕ ಬರುತ್ತಲ್ವ, ಪಾಕಕ್ಕೆಲ್ಲ ಹಾಕಿ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಅದು ಹೀರ್ಕೊಳ್ಬೇಕು ಪಾಕನ. ಇನ್ನೂ ಪಾಕ ಹೀರ್ಕೊಂಡಿಲ್ಲ. ಏಲಕ್ಕಿ ಪೌಡಿ ಎಲ್ಲ ಹಾಕ್ಬಿಟ್ಟು ತುಂಬ ಸಖತ್ತಾಗಿ ಬಂದಿತ್ತು. ಬಾಯಿಗಿಟ್ಟರೆ ಹಂಗೆ ಒಳಗಡೆ ಹೋಗ್ಬಿಡ್ತಿತ್ತು, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿತ್ತು.
ಜಾಮೂನ್.
Oh, wow.
ನಮ್ಮಮ್ಮಂಗೆ ಸ್ವಲ್ಪ ಕಣ್ಣು ಸರಿ ಇಲ್ಲ ಅಂತ, ಅದಕ್ಕೆ ಕಣ್ಣು ತೋರ್ಸೋಣ ಅಂತ ಬಂದಿದ್ದೀವಿ. ನೋಡೋಣ ಡಾಕ್ಟರ್ ಸಿಗ್ತಾರಾ ಇಲ್ವೋ ಅಂತ. ಆಯಿತಾ? ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತು ನಾನು ನಮ್ಮ ದೊಡ್ಡಮ್ಮ ಹೋದರು ಊರಿಗೆ. ಜಾಸ್ತಿ ಲಾಗಿನ್ ಮಾಡೋಕ್ಕಾಗಲಿಲ್ಲ, because ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ಇತ್ತು, ಹಾಗಾಗಿ ಜಾಸ್ತಿ ಲಾಗ್ ಮಾಡಲಿಲ್ಲ. ಇವಾಗ ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ನಿಮ್ಗೆ ಹೇಗಿದೆ ಬಿಸಿಲು ಜಸ್ಟ್ ಹೇಳಿ. ಸೊ ಇವಾಗ ಹೊರಟಿದ್ದೀನಿ, ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ದಾರೆ. ನಾನೇನು ವಾಚ್ ಹಾಕಿಲ್ಲ ಕೈಗೆ, ಸೊ ವಾಚ್ ಹಾಕ್ಕೊಂಬಿಟ್ಟು ಕೆಳಗಡೆ ಹೋಗಬೇಕು. ಇವಾಗ ಹೋದ್ಮೇಲೆ ನಿಮಗೆ ಲಾಗ್ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್. ಊಟ ಆಯಿತಾ ಎಲ್ಲಾರ್ದು? ನಂದಂತೂ ಮಧ್ಯಾಹ್ನ ಊಟ ಆಯಿತು. ಈಗ ಮಧ್ಯಾಹ್ನದಿಂದ ಲಾಗ್ ಮಾಡ್ತಾಯಿದ್ದೀನಿ ಊಟ ಮುಗಿಸ್ಕೊಂಡು. ಸೊ ಊಟ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ.
ಲೆಫ್ಟ್ ಸೈಡಲ್ಲಿ ಒಂದು ನೋಡು.
Take the next right, then turn right.
ಎಷ್ಟು ಡಾರ್ಕ್ ಆಗ್ಬಿಟ್ಟಿದೆ. ಹಾಂ, ಎಲ್ಲಿ ಲೆಫ್ಟಾ? ಎಲ್ಲ ಬಟ್ಟೆ ಅಂಗಡಿ ಇದೆಯಲ್ಲ.
ಲೆಫ್ಟಲ್ಲಿ ರೈಟ್. ಆ ಕಡೆ ಸೈಡ್ ನೋಡು, ಲೆಫ್ಟ್.
ಚರಂಡಿ. ಅಯ್ಯಪ್ಪ.
ನನ್ನ ಮಗನ ಸ್ಪೆಕ್ಸ್ ಇತ್ತು ಇಲ್ಲಿ, ನನ್ನ ಮಗನ ಸ್ಪೆಕ್ಸ್ ಇಲ್ಲಿ ಇಟ್ಟಿದ್ದ. ಸುಮ್ಮನೆ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾಯಿತ್ತು, ಅದಕ್ಕೆ ನನಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ.
ಅದಕ್ಕೆ ಇದೆ.
ಹಂಗಾಗಿ ಮಗನೇ ಮೇಲೆ ತೆಗಿಬೇಡ ಮನೆ, ಇದು ಧೂಳು ಬರುತ್ತೆ ಕಣೋ, ಒಳಗಡೆ ಎಲ್ಲ ಧೂಳು ಬರುತ್ತೆ. ವಾವ್, ವಿಡಿಯೋ ಮಾತ್ರ ಸಕ್ಕತ್ತಾಗಿ ಬರುತ್ತೆ, ಬಟ್ ಸಿಕ್ಕಾಪಟ್ಟೆ ಲೈಟ್ ಆಯಿತು. ಸುಮ್ಮನೆ ಇರೋದು, ಧೂಳಿದೆ ಸಖತ್. ಹೇಗೆ ಕಾಣಿಸ್ತಾ ಇದೆ ಸ್ಪೆಕ್ಸ್? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದು ನನ್ನ ಮಗಂದು, ಬಟ್ ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ಹೊರಗಡೆ, ಅಷ್ಟು ಬಿಸಿಲಿದೆ. ನಿಮಗೂ ಕಾಣಿಸ್ತಾ ಇರ್ಬೋದು. ನಮ್ಮ ಮನೆಯಲ್ಲಿ ಊರಿಗೆ ಸ್ಪ್ರಿಂಕ್ಲರ್ ಬೇಕಾಗಿತ್ತು, ಅದಕ್ಕೆ ಸ್ಪ್ರಿಂಕ್ಲರ್ನ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ನನಗೊಂದು ಪಿಕ್ಚರ್.
ಆದರೆ ಇವತ್ತು ಸಂಡೇ ಆಗಿರೋದ್ರಿಂದ ಒಂದೇ ಒಂದು ಶಾಪ್ಸು ಓಪನ್ ಇಲ್ಲ. ಬಟ್ ಯಾರೋ ಅವ್ರಿಗೆ ಯಾರಿಗೂ ಪರಿಚಯ ಇದೆ ಅಂತ ಅದಕ್ಕೆ ಅಲ್ಲಿ ಹೋಗಿದ್ದಾರೆ, ಕೇಳ್ಕೊಂಬರೋಣ. ನಿಮ್ಮ ಜೊತೆ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಮನೆಯವ್ರದ್ದು ಫೋನ್ ಬಂತು, ಅದಕ್ಕೆ ಅವ್ನ ಅಟೆಂಡ್ ಮಾಡಿ ಅವ್ರು ಕೇಳ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಸ್ಪ್ರಿಂಕ್ಲರ್ದು ಜೆಟ್ ಬೇಕಾಗಿತ್ತು, ಸ್ಪ್ರಿಂಕ್ಲರ್ ಅಂತ ಹೇಳಿದ್ರೆ ಸ್ಪ್ರಿಂಕ್ಲರ್ ಮಾಡೋದಕ್ಕೆ ಜೆಟ್ ಬೇಕಾಗಿತ್ತು, ಅದಕ್ಕೆ ಇಲ್ಲಿ ಕಮ್ಮಿಗೆ ಸಿಗುತ್ತೆ ಅಂತ ಇಲ್ಲಿ ಬಂದಿದ್ದೀವಿ. ನೋಡೋಣ. ನಾವಿವಾಗ ಕ್ಲಾಸಿಕ್ಕಿಗೆ ಬಂದಿದ್ದೀವಿ. ಎಲ್ಲಿಗೆ ಬಂದಿದ್ದೀವಿ?
ಕ್ಲಾಸಿಕ್ಕಿಗೆ.
ಕ್ಲಾಸಿಕ್.
ನನಗೆ ಗೊತ್ತಾರೆ ಹಿಂಗೆ ಕೂರ್ಬೇಕಿತ್ತು. ಸೋಫಾ ಆ ಕಡೆ ಹೋಗಿದ್ದೆ.
ಇವಾಗ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಇವಾಗ ಮನೆಗೆ ಹೋಗೋಣ ಅಂತ. ನನ್ನ ಮಗ ಅಂತೂ ಏನೂ ತಿನ್ನಲೇ ಇಲ್ಲ, ಸುಮ್ಮನೆ ವೇಸ್ಟು.
ಸರಿ, ನಾನು ಓಪನ್ ಮಾಡ್ತೀನಿ.
ನಮ್ಮನೆ ಮಗ ಏನೂ ತಿನ್ಲಿಲ್ವಲ್ಲಪ್ಪ, ಏನೋ ಮಾಡಪ್ಪ. Bye, see you, I will see you later. ನಾವು ಯೂಸ್ ಮಾಡೋ ಪೆನ್ಸಿಲ್ ಬಂದು ಡಾಮ್ಸಿಂದು ಟ್ರಯಾಂಗಲ್. ಇದನ್ನೇ ಅವ್ರಿಗೆ ಯೂಸ್ ಮಾಡೋಕ್ಕೆ ಹೇಳಿರೋದು ಸ್ಕೂಲಲ್ಲಿ. ಇದನ್ನ ಬಿಟ್ಟರೆ ಬೇರೆ ಯಾವುದನ್ನು ಯೂಸ್ ಮಾಡೋಂಗಿಲ್ಲ. ಎಲ್ಲಿ ಬರ್ದಿರೋದು ಕಾಣಿಸ್ತಾ ಇಲ್ವಲ್ಲ, ಡಾಮ್ಸ್. ಅದಕ್ಕೆ ಒಂದು ಎರೇಸರು ಮತ್ತು ಶಾರ್ಪ್ನರು ಎಲ್ಲ ವಿತ್ ಎಲ್ಲ ಸೆಟ್ ಕೊಟ್ಟಿದ್ದಾರೆ. ಎಸ್, ವೆರಿ ಗುಡ್ ಕೊಟ್ಟಿದ್ದಾರೆ. ಆಮೇಲೆ ಇವಾಗ ಅವ್ರು ನಮ್ಮ ಮನೆಯವರು ಇವಾಗ ಮನೆಗೆ ಸ್ವಲ್ಪ ಐಟಮ್ಸ್ ಬೇಕು. ಮತ್ತೆ ಇನ್ನೇನಿಲ್ಲ, ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಸಂಜೆ ಬಂದ್ವಿ. ಬರಬೇಕಾದ್ರೆ 5 ಗಂಟೆ ಆಗಿತ್ತು. ಸೊ ಬಂದುಬಿಟ್ಟು ಸ್ವಲ್ಪ ತಂಪು ತಂಪಾಗಿ ಐಸ್ ಕ್ರೀಮ್ ತಿಂದಿದ್ವಲ್ಲ, ಹಾಗಾಗಿ ಸ್ವಲ್ಪ ಕೋಲ್ಡಾಗಿ ಕೂಲಾಗಿ ಬಂದ್ಬಿಟ್ಟು ಮನೆಗೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿಬಿಟ್ಟು ಸಂಜೆ ಬಂದು ಸುಸ್ತಾಗಿತ್ತು ಅಂತ ಸ್ವಲ್ಪ ಹೊತ್ತು ಮಲಗಿ ಎದ್ಬಿಟ್ಟು ಹಾಗೆ ಇವಾಗ ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋಕ್ಕೆ.